ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ಆರ್ಯಂಗೆ ಈ ಥರ ಡ್ರೈ ಫ್ರೂಟ್ಸ್ ಜ್ಯೂಸ್ನ ಅವನಿಗೆ ಈ ಥರ ಮಾಡಿ ಕೊಡ್ತೀನಿ. ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು weight gain ತುಂಬಾ ಜಾಸ್ತಿ ಬೇಗ ಆಗುತ್ತೆ. ಹಾಗೆಯೇ ಬ್ರೈನ್ ಡೆವಲಪ್ಮೆಂಟ್ ಕೂಡ ಇದು ತುಂಬಾ ಒಳ್ಳೆಯದು. ನಾನು ಇವನಿಗೆ ಇದನ್ನು ವೀಕ್ಲಿ 2 ಟೈಮ್ಸ್ ಇದನ್ನು ಕೊಡ್ತೀನಿ ಅವನಿಗೆ. ಇದನ್ನು ನಾನು 8 ಮಂತ್ಸಿಂದ ಅವನಿಗೆ ಸ್ಟಾರ್ಟ್ ಮಾಡಿದ್ದು. ನೀವು ಕೂಡ 8 ಮಂತ್ಸ್ baby ಯಿಂದ ಇದನ್ನು ಸ್ಟಾರ್ಟ್ ಮಾಡ್ಕೊಳ್ಬಹುದು. ನಾನೀಗ ಇವನಿಗೆ ಯಾವ ರೀತಿ ಜ್ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ನಾನು ಇಲ್ಲಿ ಈ ಥರ ಇಷ್ಟು ಅಂದರೆ ಬಾದಾಮಿನ 4 ಬಾದಾಮಿ ತೊಗೊಂಡಿದ್ದೀನಿ. ನೀವು 8 ಮಂತಿಂದ ಸ್ಟಾರ್ಟ್ ಮಾಡ್ತೀರಾ ಮಕ್ಕಳಿಗೆ ಅಂತಂದರೆ 2 ಬಾದಾಮಿ ತೊಗೊಳ್ಳಿ ಸಾಕು, ಎರಡು ಸಾಕು ಅಷ್ಟೇ, ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಹೀಟ್ ಆಗುತ್ತಲ್ವ ಮಕ್ಕಳಿಗೆ. ಸೊ ನಾವೇನು ಮಾಡಬೇಕು ಅಂತಂದರೆ ಸ್ವಲ್ಪ ಸ್ವಲ್ಪನೇ ಕ್ವಾಂಟಿಟಿ ಹಾಕಿಬಿಟ್ಟು ಕೊಡಬೇಕಾಗತ್ತೆ. ಇಲ್ಲಿ 4 ಬಾದಾಮಿ, ಹಾಗೆಯೇ ನೋಡಿ ಇಲ್ಲಿ 3 ಪಿಸ್ತಾ ತೊಗೊಂಡಿದ್ದೀನಿ, ಹಾಗೆಯೇ 4ರಿಂದ 5ರಷ್ಟು ದ್ರಾಕ್ಷಿನ ನಾನು ಇಲ್ಲಿ ತೊಗೊಂಡಿದ್ದೀನಿ ನೋಡಿ. ಹಾಗೆಯೇ ಗೋಡಂಬಿನೂ ಕೂಡ ನಾನು ಈ ಥರ 3 ಗೋಡಂಬಿನ ನಾನು ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವು ಏನು ಮಾಡಬೇಕು ಅಂತಂದರೆ ನೈಟ್ ಇದನ್ನು ನಾವು ಸೋಕ್ ಮಾಡಿ ಇಡಬಹುದು. ಹಾಗೆಯೇ ನೈಟ್ ಏನಾದರೂ ಸೋಕ್ ಮಾಡಿ ಇಡಲಿಲ್ಲ ಅಂತ ಅಂದ್ರೂ ನಾವು ಮಾರ್ನಿಂಗ್ 1 ಅವರ್ ಇದನ್ನು ಬಿಸಿನೀರಲ್ಲಾದರೂ ನೆನೆ ಹಾಕ್ಬೋದು, ಇಲ್ಲ ತಣ್ಣೀರಲ್ಲಾದ್ರೂ ನೆನೆ ಹಾಕಬಹುದು. ನೀವು ತಣ್ಣೀರಲ್ಲಿ ನೆನೆ ಹಾಕಿದ್ರೆ ಒಂದು 3 ಅವರ್ಸ್ ಇದನ್ನು ನೆನೆಲಿಕ್ಕೆ ಬಿಡಿ. ನೀವು ಬಿಸಿನೀರಲ್ಲಿ ನೆನೆ ಹಾಕಿದ್ರೆ ಇದು 1 ಅವರ್ ನೆನೆದ್ರೆ ಸಾಕು. ಯಾಕಂದರೆ ಇಲ್ಲಿ ಬೀಜ ಇದೆಯಲ್ಲ, ಇದು ಬಾದಾಮಿ, ಇದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ನಾವು ತೆಗಿಬೇಕಾಗತ್ತೆ. ಸೊ ನಾವೇನು ಮಾಡಬೇಕು, ಈ ಥರ ಬಿಸಿನೀರು ಹಾಕ್ಬಿಟ್ಟು ನೆನೆ ಹಾಕಬಹುದು, ಇಲ್ಲ ಅಂತ ಅಂದರೆ ತಣ್ಣೀರಲ್ಲೇ ಒಂದು 3 ಅವರ್ಸ್ ಇದನ್ನು ನೆನೆಸಬಹುದು. ನಾನಿಲ್ಲಿ ಇವನಿಗೆ ಇದನ್ನು ಮಾರ್ನಿಂಗ್ ಟೈಮ್ ಕೊಡ್ತೀನಿ, ಇಲ್ಲ ಅಂದರೆ ಈವ್ನಿಂಗ್ ಟೈಮ್ ಕೊಡ್ತೀನಿ. ವೀಕ್ಲಿ 2 ಟೈಮ್ಸ್ ನಾನು ಇದನ್ನು ಅವನಿಗೆ ಕೊಡ್ತೀನಿ. ಇದರಿಂದ ಮಕ್ಕಳದು weight gain ಕೂಡ ಜಾಸ್ತಿ ಆಗುತ್ತೆ, ಹಾಗೆಯೇ ಬ್ರೈನ್ ಡೆವಲಪ್ಮೆಂಟ್ಗೂ ತುಂಬಾ ಒಳ್ಳೆಯದು, ಹಾಗೆಯೇ ಸ್ಟ್ರೆಂತ್ಗೂ ಕೂಡ ತುಂಬಾ ಒಳ್ಳೆಯದು. ಇದಕ್ಕೆ ನೀವು ಡೇಟ್ಸ್ ಕೂಡ ಆ್ಯಡ್ ಮಾಡಬಹುದು. ನಾನು ನೆಕ್ಸ್ಟ್ ಇದಕ್ಕೆ ಡೇಟ್ಸ್ನ ಆ್ಯಡ್ ಮಾಡಿಬಿಟ್ಟು ಒಂದು ರೆಸಿಪಿ ಮಾಡಿ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ, ಈಗ ನಾನು ಇದಕ್ಕೆ ಸ್ವಲ್ಪ ಹಾಟ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಬೇಗ ಅವನಿಗೆ ಕುಡಿಸೋದ್ರಿಂದ ಇದು ಬೇಗ ಬೇಗ ಎಲ್ಲ ಫುಲ್ಲು ತಿನ್ನಾಗಲಿ ಅಂತ ನಾನು ಇಲ್ಲಿ ಹಾಟ್ ವಾಟರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಬನ್ನಿ, ನಾನು ನೆಕ್ಸ್ಟ್ ಇದನ್ನು ಯಾವ ರೀತಿ ಜ್ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇದು 1 ಅವರ್ ನಾನೀಗ ಇದನ್ನು ನೆನೆಲಿಕ್ಕೆ ಬಿಡ್ತೀನಿ.
ಹಾಗೆಯೇ ಫ್ರೆಂಡ್ಸ್, ಎಷ್ಟು ಚಳಿ ಅಂತಂದರೆ ಹೊರ್ಗಡೆ ವೆದರಂತೂ ತುಂಬಾ ಕೂಲಾಗಿದೆ. ನಿನ್ನೆ ಅಂತೂ ಕೇಳೋ ಹಾಗೆ ಇಲ್ಲ, ಅಷ್ಟು ಫುಲ್ಲು ಮಳೆ, ಫುಲ್ಲು ಮತ್ತು ಫುಲ್ಲು ಹಿಮ ಎಲ್ಲ ತುಂಬ್ಕೊಂಡ್ಬಿಟ್ಟಿತ್ತು. ಅಷ್ಟು ವೆದರ್ ಚೆನ್ನಾಗಿರಲಿಲ್ಲ ನಿನ್ನೆ. ನಮ್ಮ ಮೈಸೂರು ಬಂದು ಫಸ್ಟೇ ಕೂಲ್ ಪ್ಲೇಸ್ ಅಲ್ವಾ, ಸೊ ಇನ್ನೂ ಕೂಲ್ ಆಗಿಬಿಟ್ರಂತೂ ಸಖತ್ತು ಚಳಿ ಚಳಿ ಜಾಸ್ತಿ ಆಗುತ್ತೆ. ಸೊ ನೋಡಿ, ನಮ್ಮ ಏರಿಯಾದಲ್ಲಿ ಇವತ್ತು ಸ್ವಲ್ಪ ಪರವಾಗಿಲ್ಲ, ನಿನ್ನೆಗೆ ಹೋಲಿಸ್ಕೊಂಡ್ರೆ ಇವತ್ತು ಸ್ವಲ್ಪ ಲೈಟಾಗಿ ಬಿಸಿಲಿತ್ತು, ಹಾಗೆಯೇ ಮಳೆನೂ ಕೂಡ ಬರಲಿಲ್ಲ. ನೋಡಿ ನಮ್ಮ ಏರಿಯಾ ಎಷ್ಟು, ನೋಡಿ ನಿನ್ನೆ ಎಲ್ಲ ಮಳೆ ಬಂದಿದ್ದಕ್ಕೆ ಇಲ್ಲೆಲ್ಲ ಫುಲ್ಲು ಸ್ವಲ್ಪ ನೆಂದೋಗ್ಬಿಟ್ಟಿತ್ತು. ನೋಡಿ, ಯಾರೂ ಹೊರ್ಗಡೆಗೆ ಬರೋದಿಲ್ಲ.
ಆರ್ಯ, ಏನು ಮಾಡ್ತಿದ್ಯಾ? ಎಲ್ಲಿ ನೋಡ್ತಿದ್ಯಾ ನೀನು? ಎಲ್ಲಿ ನೋಡ್ತಿದ್ಯಾ? ಎಲ್ಲಿ ನೋಡ್ತಿದ್ಯಾ? ಎಲ್ಲಿ ನೋಡ್ತಿದ್ಯಾ ಹೇಳೋ? ಎಲ್ಲಿ ನೋಡ್ತಿದ್ಯಾ? ಎಲ್ಲಿ ನೋಡ್ತಿದ್ಯಾ? ಬಾಯಿಲಿ ನೋಡಿ, ಫುಲ್ಲು ಪ್ಯಾಕಪ್ ಆಗ್ಬಿಟ್ಟಿದ್ದಾನೆ ನನ್ನ ಮಗ. ಮೈಲಿ ಸರಿ, ಇಲ್ಲಿ ತೋರ್ಸು, ಇಲ್ಲಿ ನಿನ್ ಹ್ಯಾಟ್ ತೋರ್ಸು ಎಲ್ಲರಿಗೂ. ನಿಂದು ಹ್ಯಾಟ್ ಏನದು? ಏನದು? ಏನಿದು ಹೇಳು? ಏನದು? ಇಲ್ಲಿ ನೋಡು, ಇಲ್ಲಿ ಬಾಯಿಲಿ, ಇಲ್ಲಿ ತೋರ್ಸು, ಇಲ್ಲಿ ಇಲ್ಲಿ ಹ್ಯಾಟ್ ತೋರ್ಸು. ನಿಂದು ಸ್ವೆಟ್ರು ಫುಲ್ಲು ಪ್ಯಾಕಪ್ ಆಗಿ ಸಾಕ್ಸ್ ಎಲ್ಲ ಹಾಕ್ಕೊಂಡು ನೋಡಿ ಎಷ್ಟು ಫುಲ್ಲು ಪ್ಯಾಕಪ್ ಆಗಿಬಿಟ್ಟಿದ್ದಾನೆ ನನ್ನ ಮಗ. ಅಲ್ಲ ಮಗನೇ, ಇದೇನಮ್ಮ ಇದು? ಇದೇನಿದು? ಇದೇನಿದು? ಇದು ಲಾಸ್ಟ್ ಟೈಮ್ KRSಗೆ ಹೋಗಿದ್ವಲ್ಲ ಫ್ರೆಂಡ್ಸ್, ಅಲ್ಲಿ ತೊಗೊಂಡಿದ್ದು. ಇದು ಲೈಕ್ ಕತ್ತಿ ಥರ ಇದೆ. ಇದು ಹೇಗೆ ಅಂದರೆ ಈ ಥರ ಫುಲ್ ಕವರ್ ಆಗುತ್ತೆ. ಇಲ್ಲಿ ಲೈಟ್ಸ್ ಬೇರೆ ಇದೆ. ಹಿಂಗೆ ಹಿಂಗೆ ಚಿನ್ನಿ, ನೀ ಮಾಡು, ನೀ ಮಾಡು, ಮಾಡು ಮಾಡು. ಏ ಚುಚ್ಚು ಚುಚ್ಚು ಚುಚ್ಚುತ್ತೀಯ ಕತ್ತಿಲಿ ನೀನು? ಎಲ್ಲ ಎಲ್ಲ ಚುಚ್ಚುತ್ತೀನಿ ನಾನು, ನಾನು ಚುಚ್ಚುತ್ತೀನಲ್ಲ, ನಾನು ಚುಚ್ಚುತ್ತೀನಿ ಬಿಡು, ಕೊಡು ಕೊಡು. ನಾನು ನೀನು ನಿಂತ್ಕೊಳ್ಳಿ, ನಾನು ಚುಚ್ಚುತ್ತೀನಿ. ಶೀ ನೀ ಮಾಡು, ನೀ ಮಾಡಿ ಈಗ, ನೀ ಮಾಡು, ನೀ ಮಾಡು. ಹಾ, ಚುಚ್ಚು, ಕತ್ತಿ ಚುಚ್ಚು, ಹೊಡಿಬಾರ್ದಂಗೆ. ಇಲ್ಲಿ ಬಾಯ್ಲಿ, ಹಿಂಗೆ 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 ಗೊತ್ತಾ? ಇಲ್ಲಿ ಹಿಂಗೆ ಕವರ್ ಮಾಡ್ಕೊಂಡು ಅಲ್ಲಿ ಅಲ್ಲಿ ತೋರ್ಸು ಎಲ್ಲರಿಗೂ. ನಿನ್ ಕತ್ತಿ ತೋರ್ಸು, ನಿನ್ ಕತ್ತಿ ತೋರ್ಸು ಎಲ್ಲರಿಗೂ, ತೋರ್ಸು ನಿನ್ ಕತ್ತಿ ತೋರ್ಸು. ಏ ಕತ್ತಿ ತೋರ್ಸು, ತೋರ್ಸು ಅಲ್ಲಿ ಕತ್ತಿನಾ. ಹಿಂಗೆ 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 ಹಿಂಗೆ. ನಾ ಮಾಡ್ತೀನಲ್ಲ, ಎಲ್ಲ ಎಲ್ಲ. ಜಿಯೋ ಜಿಯೋ. ಜ್ಯೂಸ್ ಕುಡಿಯಲ್ಲ ನೀನು? ನಡಿ, ಜ್ಯೂಸ್ ಮಾಡ್ಕೊಡ್ತೀನಿ ನಡಿ. ಹೋಗೋಣ ಹೋಗೋಣ ನಡಿ, ಅಲ್ಲಿ ಅಲ್ಲಿ ಹೋಗೋಣ ನಡಿ, ಕಿಚನ್ಗೆ ಹೋಗೋಣ ನಡಿ, ಇಟ್ಕೊ ನಡಿ. ಏನು ಮಾಡ್ತಿದ್ಯಾ ಆರ್ಯ? ಆರ್ಯ ಏನು ಮಾಡ್ತಿದ್ಯಾ? ನಿನ್ನ ಕಾರ್ ಎತ್ಕೋ, ನಿನ್ನ ಕಾರ್ ಕುತ್ಕೋ, ಕಾರ್ ಮೇಲೆ ಕುತ್ಕೋ, ಕಾರ್ ಮೇಲೆ ಕುತ್ಕೋ. ಒಂದು ಸೈಡ್ ಗಿಡ ಅವನ್ನ ಕುತ್ಕೋ ಕಾರ್ ಮೇಲೆ. ಹಾಂ ತಗೋಬಾ, ಕೂರು. ಗುಡ್ ಬಾಯ್. ಹಾಂ ಕೂರು. ಮ್ಯೂಸಿಕ್ ಆನ್ ಮಾಡು. ಗುಡ್ ಬಾಯ್. ತಗೋಬಾ ಈ ಕಡೆ, ಟರ್ನ್ ಮಾಡು, ಟರ್ನ್ ಮಾಡು ಈ ಕಡೆ ಬಾ, ಈ ಕಡೆ ಬಾ, ಟರ್ನ್ ಮಾಡು ಬಾ.
ಎಲ್ಲೋಗ್ತಿದ್ಯಾ? ಅಲ್ಲಿ ನಿನ್ನ ಕಾರ್ ಎತ್ಕೊ ಹೋಗು, ಕಾರ್ ಮೇಲೆ ಕುತ್ಕೋ ಹೋಗು, ಕಾರ್ ಮೇಲೆ ಕುತ್ಕೋ ಬಾ, ಹೋಗು ಕಾರ್ ಮೇಲೆ ಕುತ್ಕೋ ಹೋಗಮ್ಮ, ಹೋಗಮ್ಮ ಕಾರ್ ಮೇಲೆ ಕುತ್ಕೋ, ಕೂಚಮ್ಮ, ಹಾಂ ಕೂಚು, ಹತ್ತು, ಆಯ್ ಸಾ ಬಾ ಈಗ ಮೂವ್ ಮಾಡು, ಬಾ ಬಾ ಈಗ, ಬಾ ಇಲ್ಲಿ ಬಾ, ಬಾ ಮುಂದೆ ಬಾ, ಈ ಕಡೆ ಟರ್ನ್ ಮಾಡು ಚಿನ್ನಮ್ಮ, ಹಿಂಗೆ ಟರ್ನ್ ಮಾಡು, ಇಲ್ಲ ಇಲ್ಲಿ ಹಿಂಗೆ ಹಿಂಗೆ, ಹಾಂ ಬಾ ಈಗ ನೀನೇ ಬಾ, ನೀ ಬಾ, ಬಾ ನೀನೇ, ಹಿಂಗೆ ಎಲ್ಲ ಇಲ್ಲಿ ಎಲ್ಲ, ಹಾಂ ಎಲ್ಲ ಇಲ್ಲಿ ತೋರಿಸ್ತೀನಿ ಎಲ್ಲ, ಹಾಂ ಈಗ ಟರ್ನ್ ಮಾಡಮ್ಮ, ಬಾ ಮುಂದೆ ಬಾ, ಮುಂದೆ ಬಾ, ಹಿಂದೆ ಹೋಗ್ಬಾರ್ದು, ಡ್ಯಾಶ್ ಡ್ಯಾಶ್ ಡ್ಯಾಶ್, ಮುಂದೆ ಬಾ, ಮುಂದೆ ಬಾ ಈಗ, ಬಾ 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 ಬಾ, ಹಾಂ ಬಾ ಚಿನ್ನಿ, ಸಾಂಗ್ ಹಾಕು, ಸಾಂಗ್ ಸಾಂಗ್ ಇಲ್ಲಿ ಮಾ, ಇಲ್ಲಿ ಸಾಂಗ್ ಹಾಕು, ಸಾಂಗ್ ಹಾಕು, ಸಾಂಗ್ ಹಾಕು. ಏ ಫ್ರೆಂಡ್ಸ್ ನೋಡಿ, ನಾನೀಗ ಸೋಕೆಲ್ಲ ಮಾಡಾಯಿತು. ಇದನ್ನು ನಾನು 1.5 ಅವರ್ ಬಿಟ್ಟಿದ್ದೆ. ನೋಡಿ ಫುಲ್ಲು ಸಾಫ್ಟ್ ಸಾಫ್ಟ್ ಥರ ಆಗಿದೆ. ಈಗ ಇದನ್ನು ತಗೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಹಾಗೆಯೇ ಇದನ್ನು ಸಿಪ್ಪೆನ ನಾನು ತೆಗೆದುಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಆರಾಮಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ಇದು ಬಾದಾಮಿದೆಲ್ಲ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಈ ಥರ ಇರುತ್ತಲ್ವಾ, ಇದನ್ನು ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡು ಇದನ್ನು ಕ್ಲೀನಾಗೆಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ಅಂದರೆ ಜ್ಯೂಸ್ ಜಾರ್ ಇದೆ, ಬಟ್ ಅದು ದೊಡ್ಡದಾಗ್ಬಿಡುತ್ತೆ, ಇಷ್ಟೇ ಇಷ್ಟಲ್ವಾ, ಸೊ ಇಷ್ಟು ಚಿಕ್ಕದ್ರಲ್ಲಿ ಆರಾಮಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬಹುದು. ಸೊ ನಾನು ಇದನ್ನೆಲ್ಲ ಒಳಗಡೆಗೆ ಹಾಕ್ಬಿಟ್ಟು ಫಸ್ಟು ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ತೀನಿ. ನೋಡಿ ಸ್ವಲ್ಪ ನಾನು ಈ ಥರ ರುಬ್ಕೊಂಡಿದ್ದೀನಿ. ಸೊ ನಾನು ಇದರೊಳಗಡೆಗೆ ಸ್ವಲ್ಪ ಬೆಲ್ಲನ ಮಿಕ್ಸ್ ಮಾಡ್ತೀನಿ. ಯಾಕೆ ಅಂದರೆ ಈ ಮಕ್ಕಳಿಗೆ ಅಂದರೆ 1.5 ವರ್ಷದ ಮಕ್ಕಳಿಗೆ ಟೇಸ್ಟ್ ಎಲ್ಲ ಗೊತ್ತಾಗುತ್ತಲ್ವಾ, ಸೊ ಅವರು ಸ್ವಲ್ಪ ಸಪ್ಪೆ ಸಪ್ಪೆ ಎಲ್ಲ ಹೊಡೆಯೋದ್ರಿಂದ ಇದು ಡ್ರೈ ಫ್ರೂಟ್ಸ್ಗಳು ಅವರು ಸ್ವಲ್ಪ ತಿನ್ನಲಿಕ್ಕೆ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿದ್ದೀನಿ. ನೀವು 8 months baby, 9 months, 1 year baby ಗೆಲ್ಲ ಆ ಥರ ಬೆಲ್ಲನ ಏನು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. 1 ಇಯರ್ ಆದಮೇಲೆ ಸ್ವಲ್ಪ ಸಕ್ಕರೆ ಮತ್ತು ಬೆಲ್ಲನ ನೀವು ಅಭ್ಯಾಸ ಮಾಡಿಸಬಹುದು. ನಾನೀಗ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡು ಇದಕ್ಕೆ ಹಾಲನ್ನು ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಕೌ ಮಿಲ್ಕ್ ಇದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಇದಕ್ಕೆ ಸ್ವಲ್ಪ ಲೈಟಾಗಿ ಒಂಚೂರು ನೀರು, ಓಕೆನಾ, ನೀರನ್ನ ಹಾಕ್ಕೊಂಡು ನಾನು ಇದನ್ನು ಫುಲ್ಲು ಗ್ರೈಂಡ್ ಮಾಡ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಗುತ್ತೆ. ಇದು ಫುಲ್ಲು ನೋಡಿ ಈ ಥರ ತೆಳುಗೆ ಫುಲ್ಲು ಹಾಲು ಮತ್ತು ಬೆಲ್ಲ ಹಾಗೆಯೇ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಲ್ವಾ. ಸೊ ಈ ಥರ ಗಟ್ಟಿ, ತುಂಬಾ ಏನು ಗಟ್ಟಿ ಇಲ್ಲ, ಸ್ವಲ್ಪ ತೆಳು ತೆಳುವಾಗಿ ಇದೆ. ಇದಕ್ಕೆ ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ ಜೊತೆಗೆ ನೀವು ಡೇಟ್ಸ್ ಕೂಡ ಆ್ಯಡ್ ಮಾಡಬಹುದು. ನೋಡಿ, ನೆಕ್ಸ್ಟು ನಾನು ಈ ಥರ ಒಂದು ಬೌಲ್ನ ಇಟ್ಕೊಂಡು ಅದಕ್ಕೆ ಈ ಕಾಫಿ ಎಲ್ಲ ಸೋಸ್ತೀವಿ ನೋಡಿ, ಅದನ್ನು ತಗೊಂಡು ಅದರೊಳಗಡೆ ಇದನ್ನು ಹಾಕಿಬಿಟ್ಟು ಫುಲ್ಲು ಇದನ್ನು ಹಾಲು ಬರುತ್ತಲ್ಲ ಕೆಳಗಡೆ, ಈ ಡ್ರೈ ಫ್ರೂಟ್ಸ್ ಮತ್ತು ಹಾಲು ಬೆಲ್ಲ ಎಲ್ಲ ಕ್ಲೀನಾಗಿ ಗ್ರೈಂಡ್ ಮಾಡಿರ್ತೀನಲ್ಲ, ಅದನ್ನು ನಾನು ಈ ಥರ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಪ್ಪ ಈ ಥರ ಹಾಕಬೇಕು ಅಂತಂದರೆ ತುಂಬ ತರ್ತರಿಯಾಗಿರುತ್ತಲ್ವಾ, ಸೊ ನಾವು ಪಾಪುಗೆ ಈ ಥರ ತುಂಬ ತರ್ತರಿ ಎಲ್ಲ ಕೊಡಲಿಕ್ಕೆ ಆಗೋದಿಲ್ಲ. ಸೊ ನಾವು ಸ್ವಲ್ಪ ತೆಳುಗೆ ಈ ಥರ ಮಾಡಿ ಕೊಡಬೇಕಾಗತ್ತೆ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ನೋಡಿ ಫುಲ್ಲು ಎಲ್ಲ ಅಷ್ಟೊಂದು ತುಂಬಾ ನಾವು ಸ್ವಲ್ಪನೇ ಹಾಕಿರ್ತೀವಲ್ವ, ಸೊ ತುಂಬ ಎಲ್ಲ ಗ್ರೈಂಡ್ ಆಗಿರೋದಿಲ್ಲ. ಸೊ ನಾವೇನು ಮಾಡಬೇಕಾಗತ್ತೆ, ಈ ಥರ ಸೋಸ್ಬಿಟ್ಟು ಈ ಥರ ಕೊಡಬೇಕಾಗತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಹಾಲು ಡ್ರೈ ಫ್ರೂಟ್ಸ್ ಹಾಲು ರೆಡಿ ಆಯಿತು.
ನೋಡಿ ಫ್ರೆಂಡ್ಸ್, ಆರ್ಯ ತುಂಬ ಇಷ್ಟಪಟ್ಬಿಟ್ಟು ಇದನ್ನು ಕುಡಿತಾನೆ. ಯಾಕಂದರೆ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಬರೀ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಬಿಟ್ರೆ ಅವರು ಕುಡಿಯೋದಿಲ್ಲ, ಯಾಕಂದರೆ ಅದು ಸಪ್ಪೆ ಸಪ್ಪೆ ಇರುತ್ತಲ್ವ, ಸೊ ಕುಡಿಯೋದಿಲ್ಲ. ಈ ಥರ ಸ್ವಲ್ಪ ನಾವು ಬೆಲ್ಲನ ಆ್ಯಡ್ ಮಾಡಿಬಿಟ್ಟು ಕೊಡೋದ್ರಿಂದ ಬೇಗ ಬೇಗ ಕುಡ್ಕೊಳ್ತಾರೆ. ಬೆಲ್ಲನೂ ತುಂಬಾ ಒಳ್ಳೆಯದು, ಅದೇನು ಸ್ವಲ್ಪ ಹೀಟ್ ಆಗುತ್ತೆ ಅಷ್ಟೇ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ವೀಕ್ಲಿ 2 ಟೈಮ್ಸ್ ಕೊಡ್ತೀನಿ ಅಷ್ಟೇ. ನೀವು 2 ಟೈಮ್ಸ್ ಇಲ್ಲ 3 ಟೈಮ್ಸ್ ಕೊಡಬಹುದು. ಆದರೆ ಅಂದರೆ ಈ ಮಕ್ಳುಗಳಿಗೆ 1.5 ವರ್ಷದ ಮಕ್ಳಿಗೆಲ್ಲ ಟೇಸ್ಟೆಲ್ಲ ಗೊತ್ತಾಗ್ಬಿಡುತ್ತಲ್ವಾ, ಸೊ ಅವರು ಕುಡಿಯೋದಿಲ್ಲ. ಸೊ ಲೈಟಾಗಿ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿಬಿಟ್ಟು ಕೊಡಬೇಕಾಗತ್ತೆ. ಹಾಗೆಯೇ ನೀವು 1 ಇಯರ್ baby ಗೆಲ್ಲ ಆದರೆ ಶುಗರು ಮತ್ತು ಬೆಲ್ಲ ಏನೂ ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ಮಾಡಿಕೊಡಿ. ಸ್ವಲ್ಪ ಹಾಲು ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಅಂದರೆ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ತಾ ಇಲ್ಲ ಅಂತಂದರೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಬಹುದು. ಆದಷ್ಟು ಮಕ್ಕಳಿಗೆ ಈ ಥರ ಡ್ರೈ ಫ್ರೂಟ್ಸ್ ಆಗಿರಬಹುದು ಎಲ್ಲನೂ ಕೊಡೋದ್ರಿಂದ ತುಂಬಾ ವೆಯ್ಟ್ ಗೇನ್ ಜಾಸ್ತಿ ಆಗುತ್ತೆ. ಇವನಿಗೂ ಅಷ್ಟೇ, ಪಾಪುಗೆ ನಾನು ಈ ಥರ ಕೊಡೋದ್ರಿಂದ ಅವ್ನ ವೆಯ್ಟ್ ಗೇನ್ ತುಂಬಾ ಚೆನ್ನಾಗಿದೆ. ಒಂದು ಮಂತ್ಲಿ ಮಂತ್ಲಿ ಒಂದು ವೆಯ್ಟ್ ಗೇನ್ ಚೆನ್ನಾಗಿರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ಏನಂತ ಅಂದರೆ ನೀವು ಆದಷ್ಟು ಮಕ್ಕಳಿಗೆ ಕ್ಯಾರೆಟ್ ರೈಸ್ ಮಾಡೋದಾಗಿರ್ಬೋದು, ಬೀಟ್ರೋಟ್ ರೈಸ್ ಮಾಡಿಕೊಡೋದಾಗಿರಬಹುದು, ಈ ಥರ ಎಲ್ಲ ಆದಷ್ಟು ನೀವು ಮಾಡಿಕೊಡ್ಬೇಕಾಗತ್ತೆ. ತರಕಾರಿಗಳು ಎಲ್ಲನೂ ನೀವು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ಸೋದಾಗಿರ್ಬೋದು, ಆ ಥರ ಮಾಡ್ಕೊಳ್ಳಿ. 1.5 ವರ್ಷದ ಮಕ್ಕಳಿಗೆ ಸ್ವಲ್ಪ ಇನ್ನು ಈಗ ತಾನೇ ದವಡೆ ಎಲ್ಲ ಬರ್ತಾ ಇರುತ್ತಲ್ವ, ಸೊ ಅವ್ರಿಗೆ ಸ್ವಲ್ಪ ಇಚ್ಚಿಂಗ್ ಎಲ್ಲ ಇರುತ್ತೆ. ಸೊ ನಾವು ಆ ಥರ ಸ್ವಲ್ಪ ಸ್ವಲ್ಪ ತುಂಬ ಗಟ್ಟಿ ಪದಾರ್ಥನ ಕೊಟ್ಟರೆ ಅವರು ಅಗಿಯೋದಿಲ್ಲ, ಯಾಕಂದರೆ ಇನ್ನೂ ದವಡೆ ಇರೋದಿಲ್ಲ ಅಲ್ವಾ.
ಸೊ ಅದಕ್ಕೇ ನಾವೇನು ಮಾಡಬೇಕಾಗತ್ತೆ ಅಂದರೆ ಈ ಥರ ಡ್ರೈ ಫ್ರೂಟ್ಸ್ನ ಈ ಥರ ಜ್ಯೂಸ್ ಮಾಡಿಬಿಟ್ಟು ಕುಡಿಸ್ಬೇಕಾಗತ್ತೆ. ಹಾಗೆಯೇ ನೋಡಿ, ಅವನು ಆರಾಮಾಗಿ ಅದನ್ನು ಕುಡ್ಕೊಳ್ತಾ ಇದ್ದಾನೆ. ನೀವು ಅಷ್ಟೇ ಈ ತರಕಾರಿ ಕೊಡೋದಾಗಿರಬಹುದು, ಆದಷ್ಟು ಮಕ್ಕಳಿಗೆ ಹಣ್ಣು ಕೊಡೋದಾಗಿರಬಹುದು, ಈ ಥರ ಎಲ್ಲ ಮಾಡ್ಕೊಳ್ಳಿ. ತುಂಬಾ weight gain ಚೆನ್ನಾಗಿ ಆಗುತ್ತೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಥರ ಜ್ಯೂಸ್ನ ನೀವು ಆದಷ್ಟು ನೀವು ಜಾಸ್ತಿ ಮಕ್ಕಳಿಗೆ ಈ ಥರ ವೀಕ್ಲಿ 2 ಟೈಮ್ಸ್ ಆಗಿರ್ಬೋದು ಅಥವಾ 3 ಟೈಮ್ಸ್ ಆಗಿರ್ಬೋದು, ಈ ಥರ ನೀವು ಮಕ್ಕಳಿಗೆ ಜ್ಯೂಸ್ನ ಮಾಡ್ಕೊಡೋದ್ರಿಂದ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಓಕೆನಾ? ಆ ಬ್ರೈನ್ ಡೆವಲಪ್ಮೆಂಟ್ಗಾಗಿರ್ಬೋದು, ಹಾಗೆಯೇ ಬೋನ್ ಸ್ಟ್ರೆಂತ್ಗಾಗಿರ್ಬೋದು, ಆ ಥರ ಎಲ್ಲ ನಿಮಗೆ ಯೂಸ್ ಆಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂತಂದರೆ ಈ 1 ಇಯರ್ ಮಕ್ಕಳು ಇರ್ತಾರಲ್ಲ, 1 ಇಯರ್ ಒಳಗಡೆ ಇರೋ ಮಕ್ಕಳುಗಳಿಗೆ ನೀವು ಆದಷ್ಟು ಅವ್ರಿಗೆ ಸಕ್ಕರೆ ಆಗಲಿ ಅಥವಾ ಬೆಲ್ಲ ಆಗಲಿ ನೀವು ಏನೂ ಕೊಡಲಿಕ್ಕೆ ಹೋಗಬೇಡಿ. 1 ಇಯರ್ ಆದಮೇಲೆ ಬೇಕಾದರೆ ನೀವು ಬೆಲ್ಲನ ನೀವು ಮತ್ತು ಸಕ್ಕರೆನ ನೀವು ಆ್ಯಡ್ ಮಾಡಬಹುದು. ಚಿನ್ನಿ, ಅಲ್ಲಿ ಅಮ್ಮ ವಿಡಿಯೋ ಮಾಡ್ತಿಲ್ಲ, ಇಲ್ಲೋಡಲ್ಲಿ, ಅಲ್ಲೋಡಲ್ಲಿ, ಇಲ್ಲೋಡು, ಇಲ್ಲೋಡಿಲ್ಲಿ, ಇಲ್ಲೋಡು, ಅಮ್ಮ ವಿಡಿಯೋ ಮಾಡ್ತಿಲ್ಲ, ಅಲ್ಲಿ ಸುಮ್ಮನಿರ್ಬೇಕು ಸೈಲೆಂಟಾಗಿ. ಹಾಂ, ಆಯಿತಾ, ಬಿಡು ಅದನ್ನ. ಓಕೆನಾ ಫ್ರೆಂಡ್ಸ್, ಆದಷ್ಟು ನೀವು 1 ಇಯರ್ ಒಳಗಡೆ ಇರೋ ಮಕ್ಕಳಿಗೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ನೀವು ಯೂಸ್ ಮಾಡಬೇಡಿ. ಈ ಥರ 1 ಇಯರ್ ಆದಮೇಲೆ ಆ ಥರ ನೀವು ಯೂಸ್ ಮಾಡಿ ಕೊಡಬಹುದು. ಯಾಕಪ್ಪ ಅಂತಂದರೆ ಇವ್ರಿಗೆಲ್ಲ ಆಲ್ರೆಡಿ ಟೇಸ್ಟ್ ಗೊತ್ತಾಗ್ತಾ ಇರುತ್ತೆ. ಸೊ ಫುಲ್ಲು ಬರೀ ಡ್ರೈ ಫ್ರೂಟ್ಸ್ನ ಹಾಕ್ಬಿಟ್ಟು ಕೊಡೋದ್ರಿಂದ ಮಕ್ಕಳು ಜ್ಯೂಸ್ನ ಕುಡಿಯೋದಿಲ್ಲ, ಓಕೆನಾ? ಸೊ ನೀವೇನು ಮಾಡಬೇಕಾಗತ್ತೆ ಅಂತಂದರೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿ ಕೊಡಬೇಕು, ಓಕೆನಾ? ಆ ಥರ ಬೆಲ್ಲ ಆಗಲಿ ಸ್ವಲ್ಪ ಹಾಲು ಈ ಥರ ಎಲ್ಲ ಮಿಕ್ಸ್ ಮಾಡಿ ಕೊಡೋದ್ರಿಂದ ಸ್ವಲ್ಪ ಟೇಸ್ಟ್ ಸಿಗುತ್ತೆ ಮಕ್ಕಳಿಗೆ. ಹಾಗಾಗಿ ಮಕ್ಕಳು ಕೂಡ ಚೆನ್ನಾಗಿ ಅದನ್ನು ಜ್ಯೂಸ್ನ ಕುಡ್ಕೊಳ್ತಾರೆ, ಓಕೆನಾ? ಅಷ್ಟು ಮಕ್ಕಳಿಗೆ ನೀವು ಹೆಲ್ತಿ ಫುಡ್ಸ್ನೇ ಕೊಡಿ. ಅವರ weight gain ಆಗಬೇಕು ಅಂತಂದರೆ ನಾವು ಆದಷ್ಟು ಹೆಲ್ತಿ ಫುಡ್ನ ಈ ಥರ ಮನೆಯಲ್ಲೇ ಮಾಡಿ ಕೊಡಬೇಕಾಗತ್ತೆ. ರಾಗಿ ಸರಿ ಆಗಿರ್ಬೋದು, ಅಕ್ಕಿ ತರಿ ಆಗಿರ್ಬೋದು, ಎಲ್ಲನೂ ನೀವು ಮನೆಯಲ್ಲೇ ಮಾಡಿಕೊಡಿ. ಅಕ್ಕಿ ತರಿನ ನಾನು ಆಲ್ರೆಡಿ ಯಾವ ರೀತಿ ಮಾಡಬೇಕು ಅಂತ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಒಂದು ವಿಡಿಯೋ ಹಾಕಿದ್ದೀನಿ, ನೋಡದೇ ಇರೋರು ಅದನ್ನು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.